ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಮತ್ತು ಬಿ.ಕಾಮ್ನವರಿಗಿರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಬ್ಲಾಕ್ 2ರಲ್ಲಿ ನಾವು ಈಗಾಗಲೇ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳ್ಕೊಂಡಿದ್ದೇವೆ. ಬ್ಲಾಕ್ 2ರಲ್ಲಿದ್ದೇವೆ. ಹಾಗೆಯೇ ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಲೋಕಸಭೆ ಮತ್ತು ರಾಜ್ಯಸಭೆಯ ರಚನೆ, ಕಾರ್ಯ, ಅಧಿಕಾರಗಳನ್ನು 10 ಅಂಕಕ್ಕೆ ಕೇಳ್ತಾರೆ. ಪ್ರತ್ಯೇಕವಾಗಿ ಲೋಕಸಭೆಯದ್ದು ಬೇರೆ, ಹಾಗೆ ರಾಜ್ಯಸಭೆಯದ್ದು ಕೇಳ್ತಾರೆ. ಲೋಕಸಭೆಯದ್ದು ನಾವು ಕಳೆದ ವಿಡಿಯೋದಲ್ಲಿ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಈಗ ಪುಟ ಸಂಖ್ಯೆ 95ರಲ್ಲಿದೆ ನೋಡಿ, ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆಗಳು ಅಂದರೆ ಕಾರ್ಯಗಳು ಎಲ್ಲ ಬರ್ತದೆ ಅದರಲ್ಲಿ. ಅಂದರೆ 245 ಸದಸ್ಯರು ಮೊದಲು ಇರುವಂಥದ್ದನ್ನೆಲ್ಲ ಇಲ್ಲಿ ನಾನು ಬರೆದಿರುವಂಥದ್ದು. ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳನ್ನು ನೋಡಿದರೆ ಇದರಲ್ಲಿ ರಾಜ್ಯಸಭೆ, ಲೋಕಸಭೆ ಅಂದರೆ ಏನು ಎನ್ನುವಂಥದ್ದನ್ನು ನಾವು ನೋಡಿ ಆಯಿತು. ಈಗ ರಾಜ್ಯಸಭೆ ಎನ್ನುವಂಥದ್ದು ನಮ್ಮ ಸಂಸತ್ತಿನ ಮೇಲ್ಮನೆ, ಕೆಳಮನೆ ನಮ್ಮ ಲೋಕಸಭೆ ಕೆಳಮನೆ, ಮೇಲ್ಮನೆ ಯಾವುದು? ರಾಜ್ಯಸಭೆಯು ನಮ್ಮ ಸಂಸತ್ತಿನ ಮೇಲ್ಮನೆಯಾಗಿರುವಂಥದ್ದು. ಅದರಲ್ಲಿ ಎಷ್ಟು ಸದಸ್ಯರಿರಬೇಕು ಅಂದರೆ 250ಕ್ಕಿಂತ ಹೆಚ್ಚಿನ ಇರಬಾರ್ದು. 250 ಇರುವಂಥದ್ದು, 250ಕ್ಕಿಂತ ಹೆಚ್ಚಿನ ಸದಸ್ಯರು ಇರಬಾರ್ದು. ಈಗ 238 ಸದಸ್ಯರು ರಾಜ್ಯ ಸಂಸತ್ತಿನಲ್ಲಿ ಕೇಂದ್ರಾಡಳಿತ ಪ್ರದೇಶದಲ್ಲಿ ಇರುವಂಥದ್ದು. ಉಳಿದ 12 ಸದಸ್ಯರನ್ನು ರಾಷ್ಟ್ರಪತಿ ನಾಮಕರಣ ಮಾಡುವಂಥದ್ದು. 238 ಸದಸ್ಯರು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಪ್ರತಿನಿಧಿಸ್ತಾರೆ. ಮತ್ತು ಉಳಿದ 12 ಸದಸ್ಯರನ್ನು ಯಾರು ಮಾಡ್ತಾರೆ? ರಾಷ್ಟ್ರಪತಿಯು ನಾಮಕರಣ ಮಾಡುವಂಥದ್ದು. ಪ್ರಸ್ತುತ ಈಗ ಇರುವಂತಹ ರಾಜ್ಯಸಭೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಂದರೆ 245 ಸದಸ್ಯರು ಇರುವಂಥದ್ದು. ಇದರಲ್ಲಿ 229 ಸದಸ್ಯರು ರಾಜ್ಯಗಳನ್ನು ಪ್ರತಿನಿಧಿಸ್ತಾರೆ. ಹಾಗೆ 4 ಸದಸ್ಯರು ಕೇಂದ್ರಾಡಳಿತ ಪ್ರದೇಶವನ್ನು ಪ್ರತಿನಿಧಿಸ್ತಾರೆ. ಉಳಿದ 12 ಸದಸ್ಯರನ್ನು ರಾಷ್ಟ್ರಪತಿಯು ನಾಮಕರಣ ಮಾಡ್ತಾರೆ. ಇವಿಷ್ಟು ವಿಷಯ ಸದಸ್ಯರೆಷ್ಟಿದ್ದಾರೆ ಎನ್ನುವಂಥದ್ದನ್ನು ನಮಗೆ ಗೊತ್ತಿರಬೇಕಾಗಿರುವಂಥದ್ದು. ಇನ್ನು ರಾಜ್ಯಸಭೆಗೆ ನಾವು ಸದಸ್ಯರಾಗಿ ಸೇರಬೇಕಾದ್ರೆ ನಮ್ಮಲ್ಲಿರುವಂತಹ ಅರ್ಹತೆಗಳೇನಾಗಿರಬೇಕು ಅಂದರೆ ನಾವು ಭಾರತದ ಪ್ರಜೆಯಾಗಿರಬೇಕು, ನಮಗೆ 30 ವರ್ಷ ವಯಸ್ಸಾಗಿರಬೇಕು, ಸಂಸತ್ತು ಗೊತ್ತುಪಡಿಸಿದ ಇನ್ನೂ ಉಳಿದಂತಹ ಅರ್ಹತೆಗಳನ್ನು ನಾವು ಹೊಂದಿರಬೇಕು, ಹಾಗೆಯೇ ಲಾಭದಾಯಕ ಹುದ್ದೆಗಳನ್ನೆಲ್ಲ ಹೊಂದಿರಬಾರ್ದು ಅಂತ ನಮಗೊಂದು ಗೊತ್ತಿದ್ದರೆ ಆಯಿತು. ಇನ್ನು ರಾಜ್ಯ ವಿಧಾನಸಭೆಯ ಸದಸ್ಯರು ಯಾರು ರಾಜ್ಯಸಭೆಯ ಸದಸ್ಯರನ್ನು ನೇಮಕ ಮಾಡ್ತಾರೆ? ರಾಜ್ಯ ವಿಧಾನಸಭೆಗಳ ಸದಸ್ಯರು ಚುನಾಯಿಸ್ತಾರೆ. ಲೋಕಸಭೆಯಲ್ಲಿ ಜನರಿಂದ ನೇರವಾಗಿ ಚುನಾವಣೆ ಮಾಡುವಂಥದ್ದು. ಇನ್ನು ಅಧಿಕಾರ ಅವಧಿ ಎಷ್ಟಿರ್ತದೆ ರಾಜ್ಯಸಭೆಯ ಸದಸ್ಯರದ್ದು? ರಾಜ್ಯಸಭೆಯು ಶಾಶ್ವತವಾಗಿರುವಂತಹ ಸದನ. ಅವಧಿಯನ್ನು ನಿರ್ಧರಿಸುವ ಅಧಿಕಾರವನ್ನು ಸಂಸತ್ತು ಹೊಂದಿರುವಂಥದ್ದು. 6 ವರ್ಷಕ್ಕೆ ಗೊತ್ತುಪಡಿಸುವಂದು. ಅಂದರೆ ಈಗ ರಾಜ್ಯಸಭೆ ಎನ್ನುವಂಥದ್ದು ಶಾಶ್ವತ ಆಗಿದ್ದರೂ ಕೂಡ ಸದಸ್ಯರು 6 ವರ್ಷಕ್ಕೆ ಒಮ್ಮೆ ಚುನಾವಣೆಯನ್ನು ಮಾಡಿ ತಗೊಳ್ಳುವಂಥದ್ದು. ಅದರಿಂದ ಮೊದಲು ಸದಸ್ಯರು 6 ವರ್ಷಗಳವರೆಗೆ ಸದಸ್ಯರಾಗಿರ್ತಾರೆ. ಇನ್ನು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡುವ. ರಾಜ್ಯಸಭೆಯ ಅಧಿಕಾರಗಳು ಮತ್ತು ಕಾರ್ಯಗಳು, ಯಾವೆಲ್ಲ ಅಧಿಕಾರ ಮತ್ತು ಕಾರ್ಯಗಳಿದೆ ರಾಜ್ಯಸಭೆಗೆ? ಶಾಸನೀಯ ಅಧಿಕಾರ ಇದೆ, ಅಂದರೆ ಶಾಸನಗಳನ್ನೆಲ್ಲ ಮಾಡುವಂತಹ ಅಧಿಕಾರ. ಕಾರ್ಯಾಂಗೀಯ ಅಧಿಕಾರ, ಎಲ್ಲ ಕಾರ್ಯಗಳನ್ನು ನಡೆಸಿಕೊಡ್ತದೆ. ಹಣಕಾಸಿನ ಅಧಿಕಾರ ಕೂಡ ಹೊಂದಿದೆ. ಆದರೆ ಲೋಕಸಭೆಗೆ ಇರುವಂತಹ ಅಧಿಕಾರ ರಾಜ್ಯಸಭೆಗೆ ಇಲ್ಲ. ಒಟ್ಟು 3 ಅಧಿಕಾರಗಳು, ಕಾರ್ಯಗಳು ಇದರಲ್ಲಿ ಬರುವಂಥದ್ದು. ಶಾಸನೀಯ ಅಧಿಕಾರ ಏನು ರಾಜ್ಯಸಭೆಗೆ? ಶಾಸನೀಯ ಅಧಿಕಾರ ಸಾಮಾನ್ಯ ಶಾಸನ ರಚನೆಯಲ್ಲಿ ರಾಜ್ಯಸಭೆಯ ಅಧಿಕಾರ ಲೋಕಸಭೆಯ ಅಧಿಕಾರದಷ್ಟೇ ಇರುವುದು. ಅವೆರಡೂ ಸಮಾನ ಅಧಿಕಾರ ಹೊಂದಿದೆ. ಅಂದರೆ ಶಾಸನೀಯ ಅಧಿಕಾರಗಳನ್ನು ನೋಡಿದರೆ ಲೋಕಸಭೆಗೆ ಮತ್ತು ರಾಜ್ಯಸಭೆಗೆ ಸಮಾನವಾಗಿ ಇರ್ತದಂತೆ. ಯಾವುದೇ ಸಾಮಾನ್ಯ ಮಸೂದೆಯನ್ನು ಸಂಸತ್ತಿನ ಯಾವುದೇ ಸದನದಲ್ಲಾದರೂ ಮಂಡಿಸ್ಬೋದು. ರಾಜ್ಯಸಭೆಯಲ್ಲಾದರೂ ಮಂಡಿಸ್ಬೋದು, ಲೋಕಸಭೆಯಲ್ಲಾದರೂ ಮಂಡಿಸ್ಬೋದು. ವಿಷಯವನ್ನು ಉಭಯ ಸದನಗಳು ಒಪ್ಪಿದ ನಂತರವೇ ಆ ಒಂದು ಶಾಸನ ಮಸೂದೆಯಾಗಿ ಬರುವಂಥದ್ದು. ಎರಡು ಸದನ ಕೂಡ ಒಪ್ಪಬೇಕು. ಇನ್ನು ತಿದ್ದುಪಡಿಯನ್ನು ಸೂಚಿಸ್ಬೋದು. ಯಾವುದು? ರಾಜ್ಯಸಭೆಯು ತಿದ್ದುಪಡಿಯನ್ನು ಸೂಚಿಸ್ಬೋದು, ಇಲ್ಲವೇ ತಿರಸ್ಕರಿಸ್ಬೋದು, ಇಲ್ಲ 6 ತಿಂಗಳವರೆಗೆ ತಡೆ ಹಿಡಿಯುವ ಅಧಿಕಾರ ಯಾವುದಕ್ಕಿದೆ? ರಾಜ್ಯಸಭೆಗೆ ಇದೆ. ಇನ್ನು ಕಾರ್ಯಾಂಗದ ಅಧಿಕಾರವನ್ನು ನೋಡಿದರೆ, ನೀವು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಸರಿಯಾಗಿ ಕಲೀರಿ ಸ್ನೇಹಿತರೆ, ಆವಾಗ ನಿಮಗೆ ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಬರೀಲಿಕ್ಕೆ ಏನೂ ಕಷ್ಟ ಅಂತ ಅನಿಸುವುದಿಲ್ಲ. ಆರಂಭದಲ್ಲಿ ನಮಗೆ ಲೋಕಸಭೆ ರಾಜ್ಯಸಭೆ ಏನು ಎನ್ನುವಂಥದ್ದು ಸರಿಯಾಗಿ ಸ್ಪಷ್ಟವಾಗಿ ಅರ್ಥ ಆದರೆ ನಂತರ ಅದನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು. ಲೋಕಸಭೆಯನ್ನು ಅಧಿಕಾರ ಕಾರ್ಯಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಅದಾದ ನಂತರ ರಾಜ್ಯಸಭೆಯದನ್ನು ಕಲೀರಿ. ಆವಾಗ ನಿಮಗೆ ಯಾವುದು ಇದರಲ್ಲಿ ಜಾಸ್ತಿ ಇದೆ ಕಡಿಮೆ ಇದೆ ಎನ್ನುವಂಥದ್ದೆಲ್ಲ ಗೊತ್ತಾಗ್ತದೆ. ಇದರಲ್ಲಿ ಹೆಚ್ಚು ಇಲ್ಲದಿರುವಂಥದ್ದು ಸಂವಿಧಾನಾತ್ಮಕ ಕಾರ್ಯಗಳು ರಾಜ್ಯಸಭೆಯಲ್ಲಿಲ್ಲ. ಅದೇ ರೀತಿ ಯಾವುದು ಚುನಾವಣಾ ಕಾರ್ಯಗಳು ಕೂಡ ಇಲ್ಲ. ಇದರಲ್ಲಿರುವಂಥದ್ದು ಶಾಸನೀಯ ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಹಣಕಾಸಿನ ಅಧಿಕಾರ. ರಾಜ್ಯಸಭೆಯ ಕಾರ್ಯಾಂಗೀಯ ಅಧಿಕಾರ ಏನೆಲ್ಲ ಅಂದರೆ, ರಾಜ್ಯಸಭೆಗೆ ಮಂತ್ರಿಮಂಡಲದಲ್ಲಿ ಅವಿಶ್ವಾಸ ವ್ಯಕ್ತಪಡಿಸಿ ಅದನ್ನು ವಜಾ ಮಾಡುವ ಅಧಿಕಾರವಿಲ್ಲ. ಈಗ ಆ ಕಾರ್ಯ ಇಲ್ಲ ನೋಡಿ ಇದಕ್ಕೆ. ರಾಜ್ಯಸಭೆಗೆ ಯಾರು ಮಂತ್ರಿಮಂಡಲದವರನ್ನು ಈಗ ವಿಶ್ವಾಸ ಇಲ್ಲ ಅಂತ ಆದಂತಹ ಸಂದರ್ಭದಲ್ಲಿ ವಜಾ ಮಾಡುವಂತಹ ಅಧಿಕಾರ ಇಲ್ಲ. ರಾಜ್ಯಸಭೆಯು ಸರಕಾರದ ನೀತಿಯನ್ನು ಚರ್ಚಿಸಬಹುದು ಹಾಗೂ ಮಂತ್ರಿಗಳಿಂದ ಪ್ರಶ್ನೆಗಳ ಮೂಲಕ ತಮಗೆ ಬೇಕಾದ ಮಾಹಿತಿಯನ್ನು ಪಡೆಯುವ ಅಧಿಕಾರ ಇದೆ. ಇದು ಕಾರ್ಯಾಂಗ ಅಧಿಕಾರ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ಗುರುತು ಹಾಕ್ಕೊಳ್ಳಿ ಸ್ನೇಹಿತರೆ, ಆವಾಗ ನಿಮಗೆ ನೆನಪಲ್ಲಿರ್ತದೆ. ಅದಕ್ಕಿಂತ ಹೆಚ್ಚಿನ ವಿಷಯಗಳು ಬೇಕು ಅಂತ ಇಲ್ಲ, ಸ್ವಲ್ಪ ಸ್ವಲ್ಪ ಮೇನ್ ಮೇನ್ ವಿಷಯಗಳನ್ನು ಈ ರೀತಿ ಗುರುತನ್ನು ಹಾಕ್ಕೊಂಡು ನಂತರ ಅದನ್ನೇ ನೀವು ಓದ್ತಾ ಇದ್ದರೆ ಆಯಿತು. ಆವಾಗ ನಮಗೆ ಯಾವಾಗಲೂ ನೆನಪಲ್ಲಿರ್ತದೆ. ಹಣಕಾಸಿನ ಅಧಿಕಾರ, ಹಣಕಾಸಿನ ಅಧಿಕಾರ ಎಲ್ಲ ಏನೆಲ್ಲ ಹಣಕಾಸಿನ ಅಧಿಕಾರ ಇದೆ ಈಗ ರಾಜ್ಯಸಭೆಗೆ? ಹಣಕಾಸಿನ ವಿಚಾರದಲ್ಲಿ ರಾಜ್ಯಸಭೆಗೆ ಲೋಕಸಭೆಗಿಂತಲೂ ಕಡಿಮೆ ಅಧಿಕಾರ ಇದೆ, ಗೊತ್ತಾಯ್ತಾ? ಹಣಕಾಸಿನ ಅಧಿಕಾರ ಹೆಚ್ಚಿರುವಂಥದ್ದು ಲೋಕಸಭೆಗೆ, ಆದರೆ ರಾಜ್ಯಸಭೆಗೆ ಅದರಿಂದ ಸ್ವಲ್ಪ ಕಡಿಮೆ ಅಧಿಕಾರ ಇರುವಂಥದ್ದು. ಹಣಕಾಸಿನ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಬೇಕು. ಹಣಕಾಸಿನ ಸಭೆಯನ್ನು ರಾಜ್ಯಸಭೆಯಲ್ಲಿ ಅಲ್ಲ, ಲೋಕಸಭೆಯಲ್ಲಿಯೇ ಮಂಡಿಸುವಂಥದ್ದು, ರಾಜ್ಯಸಭೆಯಲ್ಲಿ ಮಂಡಿಸುವಂತಿಲ್ಲ. ರಾಜ್ಯಸಭೆಗೆ ಆ ಅಧಿಕಾರ ಇಲ್ಲ. ಹಣಕಾಸಿನ ಮಸೂದೆ ಲೋಕಸಭೆಯಲ್ಲಿ ಪಾಸಾದ ನಂತರ ರಾಜ್ಯಸಭೆಗೆ ಕಳಿಸಬೇಕು. ಲೋಕಸಭೆಯಲ್ಲಿ ಪಾಸಾದ ಮೇಲೆ ರಾಜ್ಯಸಭೆಗೆ ಕಳಿಸುವಂಥದ್ದು. ಆಗ ರಾಜ್ಯಸಭೆ ಏನು ಮಾಡ್ಬೋದು? 14 ದಿನಗಳ ಒಳಗಾಗಿ ತನ್ನ ಅನುಮೋದನೆ ಅಥವಾ ತಿದ್ದುಪಡಿಗಳೊಡನೆ ಲೋಕಸಭೆಗೆ ಅದನ್ನು ಕಳಿಸಬೇಕು. 14 ದಿನ ತನ್ನಲ್ಲಿಟ್ಟುಕೊಳ್ಳುವಂತಹ, ತಡೆ ಹಿಡಿಯುವಂಥ ಅಧಿಕಾರ ಮಾತ್ರ ಅದಕ್ಕಿದೆ. 14 ದಿನ ಆದ ನಂತರ ಆ ಒಂದು ಮಸೂದೆಯನ್ನು ಕಳಿಸಿಕೊಡಲೇಬೇಕು. ಇದು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳು, ಶಾಸನೀಯ ಅಧಿಕಾರಗಳು, ಕಾರ್ಯಾಂಗೀಯ ಅಧಿಕಾರಗಳು, ಹಣಕಾಸಿನ ಅಧಿಕಾರಗಳು. ಇಷ್ಟು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದು. ರಾಜ್ಯಸಭೆಯ ಯಾವ ರೀತಿ ಸದಸ್ಯರಿರಬೇಕು ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಅದಾದಮೇಲೆ ಅರ್ಹತೆಗಳೇನು ಬೇಕು, ಆಮೇಲೆ ಅಧಿಕಾರದ ಅವಧಿ ಎಷ್ಟು ಸಮಯ ಎನ್ನುವಂಥದ್ದನ್ನೆಲ್ಲ ಓದ್ಕೊಂಡು ನಂತರ ಅಧಿಕಾರ ಮತ್ತು ಕಾರ್ಯಗಳನ್ನು ಬರಿತಾ ಹೋದರೆ ಆಯಿತು. ಲೋಕಸಭೆಯದ್ದು ಮತ್ತು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಎರಡರಲ್ಲಿ ಒಂದನ್ನು ಖಂಡಿತವಾಗಿಯೂ ಅವರು ಕೊಡ್ತಾರೆ, ಆದ್ದರಿಂದ ಅದನ್ನು ಸರಿಯಾಗಿ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.